ಶ್ರೀ ಬಸವಗೋಪಾಲ ನೀಲಮಾಣಿಕ ಮಠ ಸುಕ್ಷೇತ್ರ ಗಣ್ ಬಂಡಿಗಣಿಯಲ್ಲಿ ದಾಸೋಹ ರತ್ನ ಚಕ್ರವರ್ತಿ ದಾನೇಶ್ವರ ಅಪ್ಪಾಜಿಯವರ ಎಪ್ಪತ್ತೈದನೇ ವರ್ಷದ ಅಮೃತ ಮಹೋತ್ಸವದ ಕಾರ್ಯಕ್ರಮದ ಪೇ ಕೇಂದ್ರ ಬಿಂದುಗಳಾದ ದಾನೇಶ್ವರ ಅಪ್ಪಾಜಿಯವರ ಪವಿತ್ರ ಪಾದ ಕಮಲಗಳಲ್ಲಿ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಅನೇಕ ಜನ ಪೂಜ್ಯರು ಕೂಡ ಇರೋ- ಇರೋದ್ರಿಂದ ಅವ್ರಿಗೂ ಕೂಡ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ತಮ್ಮೆಲ್ಲರನ್ನು ಉದ್ದೇಶಿಸಿ ಈಗ ತಾನೇ ಮಾತನಾಡಿ ಹೋಗಿರ್ತಕ್ಕಂಥ ಬಾಗಲಕೋಟೆ ಜಿಲ್ಲೆಯ ಉಸ್ತುವಾರಿ ಸಚಿವರು, ನಮ್ಮೆಲ್ಲರಿಗೂ ಹಿರಿಯರು, ಮಾರ್ಗದರ್ಶಕರು, ಬಹಳ ಒಳ್ಳೆಯ ಮಾತುಗಳನ್ನು ಆಡಿ ಹೋಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಆರ್ ಬಿ ತಿಮ್ಮಾಪುರ್ ಅವರೇ, ಈಗ ತಾನೇ ನಮ್ಮ ಯುವ ಸ್ನೇಹಿತ ಒಂದೆರಡು ವಿಚಾರಗಳನ್ನು ಹಂಚ್ಕೊಂಡಿರ್ತಕ್ಕಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನಿಗಮದ ಅಧ್ಯಕ್ಷರು ಆಗಿರ್ತಕ್ಕಂಥ ಕೀರ್ತಿ ಗಣೇಶ್ ಅವರೇ, ತಮ್ಮೆಲ್ಲರನ್ನು ಉದ್ದೇಶಿಸಿ ಒಳ್ಳೆಯ ವಿಚಾರಗಳನ್ನು ಹಂಚ್ಕೊಂಡಿರ್ತಕ್ಕಂಥ ನಮ್ಮ ಸಿದ್ದು ಕೊಣ್ಣೂರವರ ಧರ್ಮಪತ್ನಿ ಹಾಗೂ ಸಹೋದರಿಯಾದಂಥ ಕವಿತಾ ಕೊಣ್ಣೂರವರೇ, ಕಾರ್ಯಕ್ರಮದ ವೇದಿಕೆ ಮೇಲೆ ಬಹಳಷ್ಟು ಜನ ಆಸೀನರಾಗ್ಯಾರ. ಅವರೆಲ್ಲರ ಹೆಸರನ್ನು ತೆಗೆದುಕೊಂಡು ಹೋಗ್ಲಿಕ್ಕೆ ಹೋದ್ರೆ ಸಮಯ ಭಾಳ ಆಗ್ತೈತಿ. ಹೀಗಾಗಿ ನನ್ನನ್ನು ಕ್ಷಮಿಸಬೇಕು. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಶ್ರೀಮಠದ ಎಲ್ಲ ಭಕ್ತಾದಿಗಳೇ ಹಾಗೂ ಎಲ್ಲ ಯುವ ಸ್ನೇಹಿತರಿಗೆ ಶರಣು ಶರಣಾರ್ಥಿಗಳು. ನಿಜವಾಗಲೂ ಬಂಡಿಗಣಿ ಮಠಕ್ಕೆ ಬರುವುದಂದ್ರೆ ಭಾಳ ಖುಷಿ ಆಗ್ತೈತಿ. ಈ ಮಠದ ಒಂದು ತನ್ನದೇ ಆದಂಥ ಒಂದು ವಿಶೇಷವಾದಂಥ ಶಕ್ತಿ ಐತಂತ ನಾನು ಭಾವಿಸ್ಕೊಳ್ತೀನಿ. ಯಾಕಂದ್ರೆ ಹಾಗೆ ಇಷ್ಟು ಸಾವಿರಾರು ಜನಸಂಖ್ಯೆಯಲ್ಲಿ ಜನ ಇಲ್ಲಿ ಬರ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ರಾಜಕಾರಣದ ಕಾರ್ಯಕ್ರಮಗಳನ್ನು ಮಾಡ್ತೀವಿ, ಗಂಡ್ಮಕ್ಳನ್ನ ಕೂಡಿಸ್ತೀವಿ ನಾವು. ಅವ್ರಿಗೆ ಬರ್ಬೇಕಾರೆ ಅವ್ರ ಗಾಡಿ ಖರ್ಚು ಕೊಡ್ಬೇಕು, ಅವ್ರ ಬಾಡಿ ಖರ್ಚು ಕೊಡ್ಬೇಕು, ಎಲ್ಲ ಮಾಡಿದಾಗ ಅವ್ರು ಜನ ಕೂಡ್ತಾರೆ. ಆದರೆ ಇಲ್ಲಿ ವಿಶೇಷತೆ ಏನಪ್ಪ ಅಂತಂದ್ರೆ ಗಂಡ್ಮಕ್ ಗಂಡ್ಮಕ್ಳು ಬಿಡ್ರಿ, ಹೆಣ್ಮಕ್ಳು ಮನೆ ಬಿಟ್ಟು ಬಂದಾರಲ್ಲ, ಇದು ಭಾಳ ದೊಡ್ಡ ಕಾರ್ಯ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇಷ್ಟೊಂದು ಸಂಖ್ಯೆಯಲ್ಲಿ ನಮ್ಮ ತಾಯಂದಿರು ಬಂದು ಆ ಪೂಜ್ಯರ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಲಿಕ್ಕೆ ಸೇರ್ಯಾರಪ್ಪ ಅಂತಂದ್ರೆ ಅವ್ರದ್ದು ಅಪ್ಪಾಜಿಯವ್ರ ಮೇಲೆ ಇರುವಂಥ ಒಂದು ಶ್ರದ್ಧಾಭಕ್ತಿಯನ್ನು ನಾವು ನೋಡಲಿಕ್ಕೆ ಸಾಧ್ಯ ಆಗ್ತದೆ. ನಾನು ಕೂಡ ಹಲವಾರು ವರ್ಷಗಳಿಂದ ಈ ಮಠಕ್ಕೆ ಭೇಟಿಯನ್ನು ಕೊಡ್ತಾ ಇದ್ದೀನಿ. ಬಂದಾಗೆಲ್ಲ ನೋಡ್ತೀನಿ, ಇಲ್ಲಿ ನೂರಾರಲ್ಲ ಸಾವಿರಾರು ಸಂಖ್ಯೆಯಲ್ಲಿ ಜನ ಇಲ್ಲಿರ್ತಾರೆ. ಅದು ಏನು ವಿಶೇಷತೆ ಐತೆ ನನಗೆ ಗೊತ್ತಿಲ್ಲ. ಆ ಶಕ್ತಿ ಆ ನಮ್ಮ ಅಪ್ಪಾಜಿಯವ್ರ ಹತ್ರ ಐತಿ ಅಂತ ಹೇಳಿ ನಾನು ಭಾವಿಸ್ಕೊಳ್ತೀನಿ. ಬಹುಶಃ ನನಗನ್ನಿಸ್ತೈತಿ ಯಾಕೆಷ್ಟು ಜನ ಇಲ್ಲಿ ಕೂಡ್ತಾರಪ್ಪ ಅಂತಂದ್ರೆ ತಿಮ್ಮಾಪುರ ಅವ್ರು ಹೇಳಿದಂಗೆ ಇಲ್ಲಿ ಯಾವುದೂ ಜಾತಿ ಧರ್ಮ ಭೇದ ಭಾವ ಅನ್ನುವಂಥದ್ದಿಲ್ಲ. ಇವತ್ತು ಭಾಳಷ್ಟು ಮಠ ಮಾನ್ಯಗಳನ್ನ ನೋಡ್ತೀವಿ ನಾವು, ಭಾಳಷ್ಟು ಮಠ ಮಠಾಧೀಶರುಗಳನ್ನು ನೋಡ್ತೀವಿ. ಅವರೆಲ್ಲ ಕೆಲವೊಂದು ಜಾತಿ ಧರ್ಮಕ್ಕೆ ಅಷ್ಟೇ ಸೀಮಿತರಾಗ್ಯಾರ. ಇವತ್ತು ಯಾಕೆ ಈ ಮಠಕ್ಕೆ ಒಂದು ತನ್ನದೇ ಆದಂಥ ಒಂದು ಗೌ ಗೌರವವನ್ನು ಕಾಪಾಡ್ಕೊಂಡೈತಪ್ಪ ಅಂತಂದ್ರೆ, ಬುದ್ಧ, ಬಸವ, ಅಂಬೇಡ್ಕರ್ ಅವರ ಒಂದು ತತ್ವ ಸಿದ್ಧಾಂತ ಮೇಲೆ ಯಾವುದಾದ್ರೂ ಒಂದು ಮಠ ನಡೀತಿದ್ರೆ ಅದು ಬಂಡಿಗಣ ಮಠ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕಂತ ಹೇಳಿದ್ರೆ ಇವತ್ತು ಭಾಳಷ್ಟು ಜನ ಮಠಾಧೀಶರು ಯಾವುದೇ ಒಂದು ಕಾರ್ಯಕ್ರಮ ಮಾಡಬೇಕು ಅಂತಂದ್ರೆ ಪಟ್ಟಿ ಕೂಡಿಸುವಂಥ ಕೆಲಸ ಮಾಡ್ತಾರೆ. ಇದು ಸರ್ವೇ ಸಾಮಾನ್ಯ. ಇದು ಬರೀ ನಮ್ಮ ಭಾಗದಲ್ಲಿ ಅಷ್ಟೆಲ್ಲ, ನೀವು ಭಾರತ ದೇಶದ ಯಾವ ಮೂಲೆಗೆ ಹೋದರೂ ಯಾವುದೇ ಒಂದು ಮಠಾಧೀಶರ ಕಾರ್ಯಕ್ರಮ ಮಾಡೋಕತ್ರ ಪಟ್ಟಿ ಕೂಡಿಸೋ ಕೆಲಸ ಮಾಡ್ತಾರೆ. ಆದರೆ ಬಂಡಿಗಣಿಯಲ್ಲಿ ಯಾವುದಾದ್ರೂ ಒಂದು ಕಾರ್ಯಕ್ರಮ ಆಗ್ತಿದ್ರೆ ಯಾರು ಯಾರೂ ಕೂಡ ಒಂದು ರೂಪಾಯಿ ಕೊಡೋ ಅವಶ್ಯಕತೆ ಇಲ್ಲ, ಅದು ತನ್ನನ್ನು ತಾನೇ ನಡೀತೈತಿ ಅಂತಕ್ಕಂಥ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತೀನಿ. ಅಂಥ ಒಂದು ದೈವಿ ಶಕ್ತಿ ಈ ಮಠದ ಮೇಲೆ ಐತಿದು. ಅದಕ್ಕೆ ಇದು ಧರ್ಮ ಅಂದರೆ ಏನು ರೀ? ಯಾವುದೇ ಒಂದು ಜಾತಿ ಧರ್ಮಕ್ಕೆ ನಾವು ಧರ್ಮ ಅಂತ ಕರೆಯಂಗಿಲ್ಲ. ಧರ್ಮ ನಮ್ಮ ಜೀವನದ ಒಂದು ಹಾದಿ, ನಮ್ಮನ್ನು ನಾವು ಯಾವ ರೀತಿ ನಾವು ಜೀವನ ನಡೆಸ್ಬೇಕಂತ ಹೇಳಿ ತೋರಿಸ್ಕೊಡೋದೇ ನಮಗೆ ಧರ್ಮ ಅಂತ ನಾವು ಕರಿತೀವಿ. ಅಂದರೆ ಇವತ್ತೇನು ಬುದ್ಧ, ಬಸವ, ಅಂಬೇಡ್ಕರನ್ನು ನಾವು ನೆನೆಸ್ಕೋತೀವಿ ಅಂದರೆ ಯಾವುದೇ ಜಾತಿ ಧರ್ಮದ ಭೇದ ಭಾವ ಇರಬಾರ್ದು, ಶ್ರೀಮಂತ ಬಡುವಂಥ ಭೇದ ಭಾವ ಇರಬಾರ್ದು, ಗಂಡ ಹೆಣ್ಣು ಗಂಡು ಹೆಣ್ಣು ಅನ್ನುವಂಥ ಭೇದ ಭಾವ ಇರಬಾರ್ದು. ಈ ರೀತಿ ಎಲ್ಲವನ್ನು ನಾವು ಒಂದು ಸಮಾನರಾಗಿ ಕಾಣುವಂಥದ್ದು ಧರ್ಮ ಅಂತ ನಾವು ಕರಿತೀವಿ. ಇದನ್ನೇ ನಮ್ಮ ಅನೇಕ ಜನ ಪೂರ್ವಜರು ನಮಗೆ ಹೇಳ್ಕೊಟ್ಟು ಹೋಗ್ಯಾರ. ಯಾರು ನೀವು ತಗೊಳ್ರಿ, ಬಸವಣ್ಣನವ್ರು ತಗೊಳ್ರಿ, ಇವನಾರವ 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 ಎನ್ನಿದರಯ್ಯ, ಇವ ನಮ್ಮವ ಇವ ನಮ್ಮವ ಮನೆಯ ಮಗನೆಂದೆನಿಸರಯ್ಯ ಅಂಥೇಳಿ ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ವಚನಗಳ ಮುಖಾಂತರ ಸಮಾಜದಲ್ಲಿ ಒಂದು ಸಮಾನವಾದಂಥ ಸಮಾಜವನ್ನು ಕಟ್ಟಲಿಕ್ಕೆ ಪ್ರಯತ್ನವನ್ನು ಮಾಡಿದರು. ಅದೇ ರೀತಿ ಮೊಹಮ್ಮದ್ ಪೈಗಂಬರ್ ಅವರು ಮುಸಲ್ಮಾನ ಇಸ್ಲಾಮಿಕ್ ಧರ್ಮದವರು, ಅವರು ಕೂಡ ಅವತ್ತಿನ ಕಾಲದಲ್ಲಿ ಹೆಣ್ಣು ಗಂಡು ಅನ್ನುವಂಥ ಭೇದ ಭಾವ ಇರಬಾರ್ದು, ಯಾವ ರೀತಿ ಗಂಡು ಸಮಾಜದಲ್ಲಿ ಮುಖ್ಯವಾಹಿನಿಯಲ್ಲಿ ಬಂದನ ಅದೇ ರೀತಿ ಹೆಣ್ಣು ಕೂಡ ಸಮಾಜದ ಮುಖ್ಯವಾಹಿನಿಯಾಗಿ ಬದುಕಬೇಕು ಅಂಥೇಳಿ ಹೆಣ್ಮಕ್ಕಳಿಗೆ ಶಿಕ್ಷಣ ಕೊಡುವಂಥ ಒಂದು ಕಾರ್ಯ ಅವತ್ತಿನ ದಿನಮಾನಗಳಲ್ಲಿ ಮಾಡಿದ್ದು ಯಾರಾದರೂ ಆಗಿದ್ದರೆ ಮೊಹಮ್ಮದ್ ಪೈಗಂಬರ್ ಅವರು ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ನೀವು ಜೈನ ಧರ್ಮವನ್ನು ತಗೊಳ್ರಿ, ಭಗವಾನ್ ಮಹಾವೀರ್ ಅವರು ಏನು ಹೇಳಿದರು? ನಾವು ಸತ್ಯದ ಮಾರ್ಗದಲ್ಲಿ ನಡಿಬೇಕು, ಅಹಿಂಸೆಯನ್ನು ಪಾಲನೆ ಮಾಡಬೇಕು, ಪ್ರಾಮಾಣಿಕತೆಯಿಂದ ಇರಬೇಕು, ಇದನ್ನೇ ಹೇಳಿಕೊಟ್ರಲ್ರಿ. ಯಾರು ಕೂಡ ನಮ್ಮ ಜಾತಿ ಶ್ರೇಷ್ಠ, ನಮ್ಮ ಧರ್ಮ ಶ್ರೇಷ್ಠ ಅನ್ನುವಂಥ ಬೋಧನೆ ಯಾವ ಗುರುಗಳು ಕೂಡ ಮಾಡಲಿಲ್ಲ. ಇವತ್ತು ದುರ್ದೈವ, ಇವತ್ತು ಅನೇಕ ಜನ ನಮ್ಮ ರಾಜಕಾರಣಿಗಳು ಬಿಟ್ಬಿಡ್ರಿ, ಮಠಾಧೀಶರು ಇವತ್ತು ಇಂಥ ವಿಷ ಬೀಜವನ್ನು ಬಿತ್ತಿ ಸಮಾಜವನ್ನು ಒಡೆಯುವಂಥ ಕೆಲಸ ಮಾಡುವುದು ಬಹಳ ದುರ್ದೈವ. ಇಂಥ ಕಾಲದಲ್ಲೂ ಕೂಡ ನಾವೆಲ್ಲರೂ ಒಂದನ್ನುವಂಥ ಭಾವನೆ ಇಟ್ಕೊಂಡು ನಾವು ಮನುಷ್ಯರಾಗಿ ಬದುಕ್ ಬದುಕಬೇಕನ್ನುವಂಥ ಒಂದು ಸಂದೇಶವನ್ನು ಕೊಡುವಂಥ ಒಂದು ಮಠ ಇವತ್ತು ನಾವು ಎಲ್ಲಾದರೂ ನೋಡ್ಲಿಕ್ಕೆ ಸಾಧ್ಯ ಆಗಿದ್ರೆ ಅದು ಬಂಡಿಗಣಿ ಮಠ ಅಂತಕ್ಕಂಥ ಮಾತನ್ನು ಭಾಳ ಸ್ಪಷ್ಟವಾಗಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಇವತ್ತು ಇಂಥ ಮಠಗಳ ಅವಶ್ಯಕತೆ ಅದಾವ ನಮಗೆ. ನಮ್ಮನ್ನು ಒಡೆಯುವಂಥ ಮಠಗಳು ಬೇಕಾಗಿಲ್ಲ ನಮಗೆ, ನಮ್ಮನ್ನು ಒಗ್ಗೂಡಿಸುವಂಥ ಮಠಗಳು ನಮಗೆ ಅವಶ್ಯಕತೆ ಅದಾವ. ನಮ್ಮನ್ನು ಸನ್ಮಾರ್ಗಕ್ಕೆ ತಗೊಂಡು ಹೋಗುವಂಥ ಒಬ್ಬ ಗುರುಗಳ ಅವಶ್ಯಕತೆ ಅದ. ಅಂಥ ಗುರುಗಳು ನಮ್ಮ ಪೂಜ್ಯರು ಅಂತ ನಾನು ಮಾತು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಇವತ್ತು ನಾವೆಲ್ಲ ಒಂದನ್ನು ಅರ್ಥ ಮಾಡ್ಕೋಬೇಕು. ಬಸವಣ್ಣನವರು ಒಂದು ವಚನದಲ್ಲಿ ಹೇಳ್ತಾರ, ಏನು ಹೇಳ್ತಾರಪ್ಪ ಅಂತಂದ್ರೆ, ಕಾಯ ಕಳಪೆ ಕರ್ಮ ಕಳಪೆ ನಯವಿರಲಿ ಭಕ್ತನಿಗೆ ಅಂತ ಹೇಳ್ತಾರೆ. ಅದರ ಅರ್ಥ ಇಷ್ಟೇ, ನಾವು ಬರೇ ಪೂಜೆ ಪುರಸ್ಕಾರ ನಾವೇನು ಮಾಡ್ತೀವಿ, ನಾವು ಮಾಡುವಂಥ ಪ್ರತಿಯೊಂದು ಕಾರ್ಯದಲ್ಲೂ ಕೂಡ ಅತ್ ಅಷ್ಟೇ ಶ್ರದ್ಧಾ ಭಕ್ತಿಯಿಂದ ನಾವು ಅದನ್ನು ಮಾಡಿದ್ರೆ ನಾವು ಮಾಡುವಂಥ ಕಾರ್ಯ ಯಶಸ್ವಿಯನ್ನು ಯಶಸ್ವಿಯನ್ನು ಕಾಣಲಿಕ್ಕೆ ಸಾಧ್ಯ ಐತಿ ಅಂಥೇಳಿ ಬಸವಣ್ಣನವರು ತಮ್ಮ ವಚನಗಳ ಮುಖಾಂತರ ಹೇಳ್ತಾರೆ. ಅದೇ ರೀತಿ ಅಕ್ಕಮಹಾದೇವಿಯವರು ಕೂಡ ಒಂದು ಮಾತನ್ನು ಹೇಳ್ತಾರೆ, ಅನುಭವವಿಲ್ಲದ ಭಕ್ತಿ ಏನೋ ಪಶುವಿಗೆ ಮೇಘ ಹೂವಂತೆ ಅಂತ ಹೇಳ್ತಾರೆ ಅವರು. ಇದರ ಅರ್ಥ ಇಷ್ಟೇ, ಅನುಭವವಿಲ್ಲದವ, ಹೃದಯ ಇಲ್ಲದವ, ಯಾರೇ ಎಷ್ಟೇ ಪೂಜಾ ಪುರಸ್ಕಾರ ಮಾಡಿದರೂ ಕೂಡ ಅವನೆಂದೂ ಕೂಡ ನಿಜವಾದ ಭಕ್ತಿಯ ಬ ಬ ಭಕ್ತನಾಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನು ಅಕ್ಕ ಮಹಾದೇವಿಯವರು ತಮ್ಮ ವಚನಗಳ ಮುಖಾಂತರ ಹೇಳಲಿಕ್ಕೆ ಬಯಸ್ತಾರೆ ಅವರು. ಇವತ್ತು ನಾವು ಎಲ್ಲ ಕೂಡ ಅದನ್ನೇ ಪಾಲನೆ ಮಾಡಬೇಕಾಗಿದೆ. ಬಸವಣ್ಣನವ್ರು ಹೇಳ್ಕೊಟ್ಟಿರ್ತಕ್ಕಂಥದ್ದು, ಅಂಬೇಡ್ಕರ್ ಅವ್ರು ಹೇಳ್ಕೊಟ್ಟಿರುವಂಥದ್ದು, ಬುದ್ಧ ಹೇಳ್ಕೊಟ್ಟಿರುವಂಥದ್ದು, ಭಗವಾನ್ ಮಹಾವೀರ್ ಹೇಳುವಂಥದ್ದು, ಮೊಹಮ್ಮದ್ ಪೈಗಂಬರ್ ಅವ್ರು ಹೇಳುವಂಥದ್ದು, ಇದನ್ನೆಲ್ಲ ನಾವು ನಿಜವಾಗ್ಲೂ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಹೋಗಿದ್ದೆ ಆದರೆ ನಮ್ಮ ಜೀವನ ಪಾವನ ಆಗಲಿಕ್ಕೆ ಸಾಧ್ಯ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಇವತ್ತು ಪೂಜ್ಯರು ಇವತ್ತು ಬರೇ ಈ ಮಠದಲ್ಲಿ ಅಷ್ಟೇ ಅನ್ನದಾಸೋಹ ಮಾಡೋಂಗಿಲ್ಲ ಅವರು. ನಾನು ಹಲವಾರು ಬಾರಿ ಶ್ರೀಶೈಲಕ್ಕೆ ಹೋಗಬೇಕಾಗಿದ್ರೆ ಅನ್ನ ಅಪ್ಪಾಜಿ ಅವರು ಏನು ಅನ್ನದಾಸೋಹ ಕಾರ್ಯಕ್ರಮ ಮಾಡ್ತಿದ್ರು, ಅಲ್ಲಿ ನಾನು ಭೇಟಿ ಕೊಟ್ಟೆ ಹೋಗುವಂಥ ಕಾರ್ಯವನ್ನು ಮಾಡಿದ್ದೀನಿ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೀನಿ. ಸಾವಿರಾರು ಲಕ್ಷಾಂತರ ಜನರಿಗೆ ಅನ್ನದಾಸೋಹ ಮಾಡ್ತಾರೆ. ಬರೀ ಅನ್ನದಾಸೋಹದ ಅಷ್ಟೇ ಅಲ್ಲ, ವಿದ್ಯಾದಾನ ಮಾಡ್ತಾರೆ ಅವ್ರು. ಯಾರಿಗೆ ಶಿಕ್ಷಣ ವಂಚಿತರದಾರ ಅವ್ರಿಗೆ ಶಿಕ್ಷಣ ಕೊಡುವಂಥ ಕೆಲಸ ಮಾಡಕತ್ತಾರ. ಯಾರಿಗೆ ಮನೆ ಮಠ ಇಲ್ಲ ಅವ್ರಿಗೆ ನನ್ನ ಮಠದಾಗಿರಿ ನೀವು, ನೀವು ನನ್ನ ನಮ್ಮ ಮಠದ ಭಕ್ತರಾಗಿರಿ, ನಿಮ್ಗೆ ಏನು ಬೇಕು ನಾ ಎಲ್ಲ ಸೌಲಭ್ಯಗಳನ್ನು ಕೊಡ್ತೀನಿ ಅಂತಕ್ಕಂಥ ಒಬ್ಬ ಮಠಾಧೀಶರು ಕಾಣೋದು ಭಾಳ ಅಪರೂಪ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೀನಿ. ಅಂಥ ಒಬ್ಬ ಮಠಾಧೀಶರು, ಅಂಥ ಒಬ್ಬ ಪೂಜ್ಯರು ಇವತ್ತು ನಮ್ಮ ನಿಮ್ಮ ನಡುವೆ ಅದಾರಪ್ಪ ಅಂತಂದ್ರೆ ಇದು ನಮ್ಮ ಸುದೈವ. ಇವತ್ತು ನಾವು ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅವರು ಕೇವಲ ಎಪ್ಪತ್ತೈದಲ್ಲ, ಇನ್ನೂ ಎಪ್ಪತ್ತೈದು ವರ್ಷ ಅವರು ನಮ್ಮ ಜೊತೆ ಇರಲಿ ಅಂಥೇಳಿ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಯಾಕಂತ ಇಂಥವ್ರು ಇರುವುದರಿಂದನೇ ಸಮಾಜ ಸುಧಾರಣೆ ಆಗ್ಲಿಕ್ಕೆ ಸಾಧ್ಯ ಅಂತಕ್ಕಂಥ ಮಾತನ್ನು ನಾನು ಭಾಳ ಸಂತೋಷದಿಂದ ಈ ಒಂದು ಸಂದರ್ಭದಲ್ಲಿ ಹೇಳಿ, ಭಾಳ ಸಮಯ ಆಗೈತಿ. ಯಾಕಂತಂದ್ರೆ ನೀವು ಎಲ್ಲ ಭಾಳ ಹೊತ್ತಿನಿಂದ ಕುಂತೀರಿ, ನಾನೇನು ಹೆಚ್ಚಿನ ಸಮಯ ತಗೊಳ್ಳೋದಿಲ್ಲ. ಆದರೆ ಪೂಜ್ಯರು ಯಾವುದೇ ಕಾರ್ಯಕ್ರಮಗಳು ಈ ಮಠದಲ್ಲಿ ನಡಿಬೇಕಾದ್ರೆ ನಮ್ಮನ್ನು ಮರಿಲಾರ್ದೇ ಕರೀತಾರೆ ಅವರು. ಆನಂದ ಅವರು ನೀವು ಬರಬೇಕು ಈ ಕಾರ್ಯಕ್ರಮಕ್ಕೆ ಅಂತೇಳಿ. ಕೆಲವೊಂದು ಬಾರಿ ನಾವೇ ಸಮಯದ ಅಭಾವ ಇರೋದ್ರಿಂದ ಕೆಲವೊಂದಿಷ್ಟು ಕಾರ್ಯಕ್ರಮಗಳಿಗೆ ಬರ್ಲಿಕ್ಕೆ ಆಗ್ತಿರ್ಲಿಲ್ಲ. ಆದರೆ ಇವತ್ತು ಈ ಕಾರ್ಯಕ್ರಮ ಯಾವ ಕಾರಣಕ್ಕೂ ತಪ್ಪಿಸಬಾರ್ದು ಅಂಥೇಳಿ ಭಾಳಷ್ಟು ಖುಷಿಯಿಂದ, ಸಂತೋಷದಿಂದ, ಎಷ್ಟೇ ಒತ್ತಡಗಳು ಇದ್ದರೂ ಕೂಡ ಇಂಥ ಕಾರ್ಯಕ್ರಮದಲ್ಲಿ ನನಗೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಲಿಕ್ಕೆ ಅವಕಾಶ ಸಿಕ್ಕೈತಪ್ಪ ಅಂತಂದ್ರೆ ಅದು ಯಾವ ಜನ್ಮದ ಪುಣ್ಯನೋ ಅನ್ ಅನ್ನುವಂಥದ್ದನ್ನು ನಾವು ತಿಳ್ಕೊಳ್ಬೇಕಾಗ್ತದೆ. ಹೀಗಾಗಿ ನಾನೇನು ಹೆಚ್ಚಿಗೆ ಮಾತನಾಡೋದಿಲ್ಲ. ಇವತ್ತು ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬವನ್ನು ನಾವೇನು ಆಚರಣೆ ಮಾಡ್ತಾಯಿದ್ದೀವಿ. ಆ ಭಗವಂತ ಅವ್ರಿಗಿನ್ನೂ ಹೆಚ್ಚಿನ ಆಯುರ, ಆರೋಗ್ಯ, ಆಯುಷ್ಯ ಮತ್ತು ಎಲ್ಲ ರೀತಿಯಾದಂಥ ಸಕಲ ಸೌಕರ್ಯಗಳನ್ನು ಕೊಟ್ಟು ಇನ್ನೂ ಈ ಸಮಾಜವನ್ನು ಒಳ್ಳೆಯ ರೀತಿಯಿಂದ ಕಟ್ಟಲಿಕ್ಕೆ ಆ ಭಗವಂತ ಶಕ್ತಿ ಕೊಡಲಿ ಅಂಥೇಳಿ ಪ್ರಾರ್ಥನೆಯನ್ನು ಮಾಡಿ ತಮ್ಮೆಲ್ಲರಿಗೂ ಕೂಡ ವಂದಿಸಿ ನನ್ನ ಎರಡು ಮಾತಿಗೆ ವಿರಾಮ ಹಾಕ್ತೀನಿ. ಎಲ್ಲರಿಗೂ ನಮಸ್ಕಾರಗಳು.